ಹಾಂ,
ಏನು ರೇಟು?
ಒಂದು ಐದು.
ಒಂದು ಐದು. ಯಾವುದು ಅದು?
ಇದು? ತೊಂಬತ್ತೈದು.
ಒಂಬತ್ತು. ಅದೇನೋ ಅದಕ್ಕೂ ಅದಕ್ಕೆ ಹತ್ತು ವರ್ಷ ಸಾವಿರ ಅದು ಎರಡನೇ ಸಲ.
ಇದು ಎರಡಲ್ಲಿ ಪಡ್ಡೆ, ಅದು ಎರಡು ಎರಡನೇ ಸೂಲು.
ಏನು ರೇಟ್ ಇದು ಅಣ್ಣ? ಏನು ರೇಟು?
ಎಂಬತ್ತೈದು ಹೇಳ್ತಾ ಇದ್ದಾರ.
ಎಂಬತ್ತೈದು ಹೇಳ್ತಾ ಇದ್ದೀರಾ ನೀವು. ಕೇಳೋದು ಯಜಮಾನ್ರಿ, ಏನೋ ಟವಲ್ ಹಾಕೋರು ಆಗಲ್ಲ ಕೈಗೆ. ಯಜಮಾನ್ರು ಬಿಡು, ಕೈ ಹಾಕಿ ಕೈ ಹಾಕಿ ಚಿಕ್ಬಿಟ್ಟು ಬೆಳ್ಳುಗಳು ಹೇಳ್ತಾರೆ rate.
ಬುದ್ಧಿಗೆ ನಾ ಮಠ ನೀ ಬುದ್ಧಿ ಆಡ್ಬೋದು, ಹಾ ನೀ ಬುದ್ಧಿ ಆಡ್ಬೋದು.
ಓ, ಯಾವ ಯೂಟ್ಯೂಬ್ ನಿಂದು?
Travel with Rao zero four.
Double ಯಾವ ಯಾವ Kannada?
Travel with Rao zero four Kannada.
Which language? Kannada ಅಲ್ವಾ? ಯಾವ ಇದಾ?
ಏನು ರೇಟ್ ಹೇಳ್ತಾವ್ರೆ ಇದು?
ಕೊಡಿ ಸರ್, ಎಂಬತ್ತಾರು.
ಎಂಬತ್ತಾರು. ಗಬ್ಬಾಗಿದೆಯಾ?
ಹಾಂ ಹಾಂ,
ನಿಮ್ಮ ನಿಮ್ಮದೇನಾ ಹಸ?
ఎవరికి?
ಇಲ್ಲಿ ನೋಡಿ, ತೊಟ್ಟಿಕ್ತಾ ಇದೆ ಕರು, ಹಾಲು ತೊಟ್ಟಿಕ್ತಾ ಇದೆ.
ಏನ್
ಅಣ್ಣ, ಹಸು ಕರು ಏನು ರೇಟ್ ಅಣ್ಣ?
ಅಣ್ಣ ಎಂಬತ್ತೈದು ಸಾವಿರ ಆಯ್ತು.
ಎಂಬತ್ತೈದು. ಎಷ್ಟನೇ ಸೂಲು?
ಎರಡನೇ
ಎಷ್ಟು ಕೊಡುತ್ತೆ ಹಾಲು?
ಒಂಬತ್ತು ಲೀಟ್ರ್ ಹಾಲು,
ಒಂಬತ್ತು ಲೀಟ್ರ್ ಅಂದರೆ
ಹದಿನೆಂಟು ಲೀಟ್ರ್ ಹೊತ್ತಿಗೆ. ಎರಡು
ಬೆಳಿಗ್ಗೆ ಒಂಬತ್ತು, ಸಾಯಂಕಾಲ ಏಳು. ಕರು ಬಿಟ್ಟು ಒಂದು ಕೆಸರು ಬಿಟ್ಟರೆ.
ಕರು ಬಿಟ್ಟು
ಏ ಮೇವು ಹಾಕಿಲ್ಲ ಗುರು ಹಸುಗೆ.
ಕರು ಹಾಕಿದಾಗಿಂದ ಅದು ಹಂಗೆ ಐತೆ ಗುರು, ಎಷ್ಟು ಹಾಕಿದ್ರು ಅಷ್ಟೇ ಅದು.
ಹಾಂ
ಆ ಪಟ್ಟೆಗಳು ಹಾಲು ಬರೋವು ಕಂಡೆ ಕಟ್ಟಲ್ಲ,
ಹಾಂ
ಕ್ರಾಸ್ ಇದ್ರೆ ಕಂಡೆ ಕಟ್ತವೆ.
ನೋಡಿ, ಇಲ್ಲ ಒಬ್ಬರು ವ್ಯಾಪಾರ ಮಾಡ್ತಾರೆ. ಇದು ಯಾವುದು ಹಾಲು? ಏನು ರೇಟ್ ಅದಕ್ಕೆ? ಆಗ ಬಿಚ್ಕೋತಾವ್ರೆ, ಅದಕ್ಕೂ ಕಾಸು ಕೊಡೋದು.
ಏನು ರೇಟ್ಗೆ ಆಯ್ತಣ್ಣ ಇದು?
ಅದು ಐವತ್ತೈದು ಆಯ್ತು.
ಐವತ್ತು. ಎಷ್ಟನೇ ಸೂಲು?
ಫಸ್ಟು ನಾಲ್ಕಲ್ಲು.
ಅಲ್ಲ, ಎಲ್ಲ ಆಗ್ಬಿಟ್ಟಿದೆ ರೇಟು. ಕಟ್ಟಾಕವ್ರಂದ್ರೆ ಆಗಿದೆ ಇದೆಲ್ಲ. ಇಲ್ಲಿ ಕರಾನ ಹೊಸಾನ ಇದೆ ನೋಡಿ. ಏನು ರೇಟ್ ಅಣ್ಣ? ಡಬ್ಬೈ ಗಂಡ್ಕರ. ಡಬ್ಬೈ ಅಂದರೆ
డెబ్బై వేలు చెప్తా ఉన్నా.
ಡಬ್ಬೈ ಅಂದರೆ ಅರ್ಥ ಆಗಲ್ಲ ನನಗೆ.
డెబ్బై వేలు.
ಸೆವೆ ಸೆವೆಂಟಿ ಎಪ್ಪತ್ತು. ತಮ್ಮ ಹಸ ಇಟ್ಟು ಸಮಯ
ఇది ఆరు పళ్ళు.
ಆರು ಪಲ್ಲು. Rate Seventy five.
Seventy five.
English ಹೇಳ್ಬಾರ್ದು. ಆ ಮರಕ್ಕೆ ಕಟ್ಟಾಕಿರೋದೆಲ್ಲ ಆಗೋಗಿದೆ ರೇಟು.
ಅದೆಲ್ಲ ಆಗೋಯ್ತಣ್ಣ.
ಎಲ್ಲ ಕಟ್ಬಿಟ್ಟು ರೇಟ್ ಆಗೋಗ್ಬಿಟ್ಟಿದೆ ನೋಡಿ. ಇದು ಆಗಿಬಿಟ್ಟಿದೆ ಜರ್ಸಿ ಎಲ್ಲ ತೊಗೊಂಡೋಗಿ ಕಟ್ಟ ಎಲ್ಲ ರೇಟ್ ಎಲ್ಲ ವ್ಯಾಪಾರ ಆಗಿಬಿಟ್ಟಿದೆ. ಏನು ರೇಟ್ ಅಣ್ಣ ಇದು?
ಎಪ್ಪತ್ತೆರಡು ಸಾವಿರ ಅಣ್ಣ.
ಹಾಂ, ಎಪ್ಪತ್ತೇಳದು
ಎಪ್ಪತ್ತೆರಡು. ಅದು ತೊಂಬತ್ತಾರು.
ತೊಂಬತ್ತಾರು. ಇದು ಎಷ್ಟನೇ ಸೂಲು?
ಎರಡನೇ ಸೋಲು ಎರಡು.
ಎರಡನೇ ಸೂಲು. ಅದು
ಅದು ಎರಡನೇ ಸೋಲು.
ಚೆಕ್ ಮಾಡ್ತಾರೆ ಕೆಚ್ಚಲು. ಕೆಚ್ಚಲು ಹೇಗಿದೆ, ಬಾವಾಗಿದೆಯಾ ನೋಡ್ತಾರೆ, ಚೆಕ್ ಮಾಡ್ತಾರೆ. ಕರ ಅದ್ರದ್ದೇನಾ?
ಹಾಂ, ಅದ್ರದ್ದು.
ಏನು ರೇಟ್ ಅಣ್ಣ? ನೀವು ಇಟ್ಕೊಂಡಿದ್ದೀರಾ? ಸುಮ್ಮನೆ. ಏನಣ್ಣ ಏನು ಕಂಡು ಹಿಡಿದೆ ಇದು?
ಅಣ್ಣ ಬಾವಾಗಿ ಆಗೈತೆ.
ಸ್ವಲ್ಪ ಹೇಳು ನಮಗೂ. ಬಾವಾಗಿದೆಯಾ?
ಹಾಂ, ಹತ್ತು ಕಡೆ ಹಿಂದೆಗಡೆ ನೀರು ನೀರು ಬತ್ತೈತೆ ನೋಡಿ.
ಯಾವ ಕೆಚ್ಚಲು? ಹಿಂದ್ಗಡೆ ಬಾವಾಗಿದೆಯಾ? ಏಯ್
ನೋಡಿ ಈಗಣ ಈಗಣ ನೋಡ ನೀರು ನೀರು ನೋಡಿ
ಹಾಂ, ಮುಟ್ಸ್ಕೊಡಲ್ಲ ನೋಡು, ಮುಟ್ಸ್ಕೊಡಲ್ಲ ಅದು.
ತೊಗೊಂಡೇನಾ?
ನೋಡಿದ್ದು.
ಇದ್ಯಾರ್ದು?
ಇದು ನಮ್ದು.
ಏನು ರೇಟು?
ತೊಂಬತ್ತೈದು ಹೇಳ್ತಾ ಇದ್ದೀವಿ.
ಇದು ಕರ ಹಾಕಿಲ್ಲ ಇನ್ನು?
ಇನ್ನೂ ಕರ.
ತೊಂಬತ್ತೈದು ಸಾವಿರ ಹೇಳ್ತಾರೆ. ಎಷ್ಟನೇ ಸೂಲು?
ಮೂರನೇದು.
ಮೂರನೇದು.
ಅಣ್ಣ, ಯೂಟ್ಯೂಬ್ ಯಾವ್ದಣ್ಣ?
ಹೇಳಿ, ಒಂದು ನಿಮಿಷ ಹೇಳ್ತೀನಿ. ಏನು ತೊಂಬತ್ತೈದು ಸಾವಿರ ಅಲ್ಲಿ ಕೆಚ್ಚಲು ತೋರಿಸ್ಬಿಟ್ಟು ಹೇಳ್ತೀನಿ. ಎಷ್ಟನೇ ಸೂಲು ಅಂದರೆ? ಮೂರನೇದು.